ಆಡ್ತೀವಿ ಮಾಡ್ತೇವೆ ಆಡ್ತೀವಿ ಮಾ ಇದು ಆಶ್ವಾಸನ ಕೊಡೋದು ಬೇಕಾಗಿಲ್ರಿ ನಮ್ಗೆ.
ಕೆಲಸ ಮಾಡ್ಬೇಕ್ರಿ.
ಕೆಲಸ ಮಾಡ್ಬೇಕ್ರಿ. ನಿಮ್ಮನ್ನ ಆರ್ಸಿ ತಂದು ಎದಕ್ಕೆ ತಂದೇವ್ರಿ ನಾವು?
ಹ್ಞೂ
ಎದಕ್ಕೆ ತಂದೇವು ನಿಮ್ಮ ಓಟ್ ಹಾಕಿ?
ಸರ್, ಏನಾಗತ್ತೆ ಪ್ರಾಬ್ಲಮ್ ಇಲ್ಲ?
ಸರ್, ಈಗ ಸುಮಾರು ಒಂದು ಒಂದು ವರ್ಷಗಳಿಂದ ಇಲ್ಲಿ ಇರುವಂಥ ಜಾಗ ಸದರ್ ಹಳೆ ಹುಬ್ಬಳ್ಳಿಯ ಸದರ್ ಸೋಪ ಎಪ್ಪತ್ತೊಂದನೇ ವಾರ್ಡು ಬ್ಯಾಟಿ ಪ್ಲಾಟ್ ಅಂತೇಳಿ ಹೆಸರುವಾಸಿಯಾಗಿದೆ ಇದು. ಇಲ್ಲೇ ಇರುವಂಥ ಬ್ಯಾಟಿ ಪ್ಲಾಟು ಮತ್ತು ಬುಲ್ಡೋಸರ್ ನಗರದಲ್ಲಿ ಗಟರು ಮತ್ತು ನೀರು, ರಸ್ತೆಗಳು ಹಾಗೂ ನೀರಿನ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ. ಇಲ್ಲಿ ನಾವು ಎಷ್ಟು ಜ ನಮ್ಮ ಇರುವಂತಹ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸ ಅಧ್ಯಕ್ಷರು ಶ್ರೀ ನಜೀರ್ ಹೊನ್ಯಾಳ್ ಅವರಿಗೆ ನಾವು ಮಾತಾಡಿದ್ವಿ. ಮಾತಾಡಿ ಇದು ಮಾಡಿ ಅವ್ರಿಗೂ ಕರೆಸೆಲ್ಲ ತೋರಿಸಿದ್ವಿ. ತೋರಿಸಿ ಎಷ್ಟು ಹೆಣ್ಮಕ್ಳು ಎಷ್ಟು ಎಲ್ಲೂ ಬೀಳ್ತಾ ಇದ್ದಾರೆ, ಮಳೆಯಲ್ಲಿ ಎಷ್ಟು ತೊಂದರೆಗಳು ಆಗ್ತಾ ಇದಾವೆ ಅಂತೇಳಿ ಎಲ್ಲ ಘಟನೆ ಎಲ್ಲ ತೋರಿಸಿದ್ವಿ. ಅವ್ರನ್ನ ತೋರಿಸಿದ ಕೂಡಲೇ ಅವರು ಹದಿನೈದು ದಿವಸದಲ್ಲಿ ಮಾಡಿಕೊಡ್ತೀನಿ, ಹತ್ತು ದಿವಸದಲ್ಲಿ ಮಾಡಿಕೊಡ್ತೀನಿ, ಒಂದು ನಂದು ಇದಾಗಿಲ್ಲ, ಮಳೆ ಬಂದಿಲ್ಲ, ಮಳೆ ಬರಲಾರ್ದ ಕಾರಣಕ್ಕೆ ನಾನು ಎಲ್ಲ ಇದು ಮಾಡಿ ನಿಂತಿದ್ದೀನಿ, ಆಮೇಲೆ ಮಾಡ್ತೀನಿ ಅಂತ ಬರೀ ಒಂದು ಆಶ್ವಾಸನೆ ಕೊಡ್ತಾ ಕೊಡ್ತಾ ಈಗ ಒಂದು ವರ್ಷ ಕಳೆದೋಗಿದೆ. ಈಗ ಪ- ಶ್ರೀ ಹುಬ್ಬಳ್ಳಿ ಮಾ ಹುಬ್ಬಳ್ಳಿಯ ನಮ್ಮ ಶಾಸಕರಾದ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರು ಬಂದು ಒಂದು ಉದ್ಘಾಟನೆ ಮಾಡೋಗಿದ್ರು ಗಟರ್ ಲೈನ್ ಅಂತೇಳಿ. ಗಟರ್ ಲೈನ್ ಮಾಡಿ ಹೋಗಿ ಒಂದು ಆರು ತಿಂಗಳಾಯಿತು. ಆರು ತಿಂಗಳಾದರೆ ಅವಾಗ್ಲಿಂತ್ರ ಇನ್ನೂವರೆಗೂ ಒಂದು ಕೆಲಸ ಆಗಿಲ್ಲ ಸರ್. ಸರ್, ನಾವು ಯಾಕಂತ ಹೇಳಿದ್ರೆ ಈಗ ಇದು ಒಂದೇ ಇಲ್ಲಿ ಸಮಸ್ಯೆಗಳು ಸರ್, ಬ್ಯಾಟಿ ಪ್ಲಾಟ್ನಲ್ಲಿ ಆಗಲಿ ಇಲ್ಲ ಬುಲ್ಡೋಸರ್ ನಗರ್ನಲ್ಲಿ ಆಗಲಿ ಗಟ್ರಿನ ತುಂಬ ವ್ಯವಸ್ಥೆ ಸರಿಯಾಗಿಲ್ಲ ಸರ್.
ಇಲ್ಲ, ಸಮಸ್ಯೆಗಳು ಏನೇನು ಅದಾವ ರೀ?
ಅದ್ರ ಕುತ್ತಕ್ಕೆ ಮತ್ತು ಆ ಗಟ್ರಿನ ನೀರೆಲ್ಲ ಮನೆಯೊಳಗೆ ಬರುತ್ತೆ. ಮಳೆ ಆತಂದ್ರೆ ಸೀದಾ ಮನೆಯೊಳಗೆ ಬಂದು ಎಲ್ಲ ಸೇರ್ಕೊಳ್ಳುತ್ತೆ. ಚಿಕ್ಕ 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 ಮಕ್ಕಳಿದಾವೆ ಸರ್, ಎಲ್ಲ ಎಲ್ಲರೂ ಮನೆಯಲ್ಲಿ ಎಲ್ಲ ಒಂದೊಂದು ಮನೆಯಲ್ಲಿ ಇಲ್ಲಂದ್ರೂ ಎರಡೆರಡು ಮೂರು ಮೂರು ಚಿಕ್ಕ ಚಿಕ್ಕ ಮಕ್ಕಳುಗಳಿದಾವೆ. ಡೆಂಗು ಜ್ವರ ಅಂತೇಳಿ ಎಲ್ಲ ಸೇರ್ತಾ ಇದೆ. ಸೇರ್ಕೊಂಡು ಎಲ್ಲ ರೋಗದಿಂದ ಇದಾಗ್ತಾ ಇದ್ದಾರೆ. ಎಲ್ಲ ಒಂದೊಂದು ಮನೆ ನೀವು ಬೇಕಾದ್ರೆ ಆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅವ್ರಿಗೂ ಸದಸ್ಯ ಅವ್ರಿಗೂ ಗುರ್ತಿದೆ, ಮನೆ ನೋಡಿದ್ದಾರೆ ಎಷ್ಟು ಜನ ರೋಗ ಬಂದು ಎಲ್ಲ ಇದಾಗ್ತಾ ಇದ್ದಾರೆ ಅಂತೇಳಿ. ಆದರೂ ಒಂದು ಯಾವುದು ಕಾರಣಕ್ಕೆ ಒಂದು ಆ್ಯಕ್ಷನ್ ಇಲ್ಲಿ ಬಂದು ತೊಗೊಂಡಿಲ್ಲ ಸರ್.
ಸರ್, ಇಲ್ಲಿ ಕಾರ್ಪೊರೇಟರ್ ಯಾರು ರೀ?
ಬಟ್
ಅವ್ರು ಹೇಳಿದ್ರೇನು ರೀ?
ಹಾಂ, ಅವ್ರಿಗೆ ಮಾತಾಡಿ ಸರ್, ಒಂದಿಲ್ಲ ಎರಡಿಲ್ಲ, ಅವ್ರಿಗೆ ಹೇಳಿ ಹೇಳಿ ನಮ್ಗೆ ಸಾಕಾಗಿಬಿಟ್ಟಿದೆ. ನಮ್ಮ ಹೇಳಿ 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 ಸಾಕಾಗಿ ಅವ್ರನ್ನ ಕರೆಸಿ ಎಲ್ಲ ತೋರಿಸಿದ್ರು ಬರೇ ಬಂದು ಆಶ್ವಾಸನೆ ಕೊಡ್ತಾರಾದ್ರೂ ಏನು ಮಾಡಂಗಿಲ್ಲ. ಈಗ ನನ್ನ ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ, ಈಗ ಚಿಕ್ಕ ಚಿಕ್ಕ ಮಕ್ಕಳಾಗಲಿ ಹಾಗೂ ನಾನು ಇಲ್ಲಿ ಒಬ್ಬ ನಿವಾಸಿ, ಈಗ ನಮಗೆ ಈ ಥರ ತೊಂದರೆ ಆಗ್ತಾ ಇದೆ. ತಾವೆಲ್ಲ ನೋಡಿರ್ಬೋದು, ನಮಗೆ ಈ ಥರ ತೊಂದರೆ ಆಗ್ತಾ ಇದೆ. ನಾವು ಇದ್ದ ಇದ್ದಿದ್ದ ಜಾಗದಲ್ಲೇ ನಮಗೆ ಸರಿ ಇಲ್ಲ ಅಂತ ಹೇಳಿದ್ರೆ ಜನ ಎಲ್ಲ ಹೇಳ್ತಾರೆ ಆಮೇಲೆ, ಏ ನೀವೇ ಸ ನಿಮ್ಮ ಏರಿಯಾನ ಸರಿ ಇಟ್ಕೊಂಡ ಬ್ಯಾರೆದೇನು ಸರಿ ಮಾಡ್ಕೊಡ್ತೀರ ನೀವು ಅಂತೇಳಿ. ಈಗ ನಾವೊಂದು ಪತ್ರಕರ್ತ ಇದ್ರೊಳಗೆ ಇದ್ದೀವಿ. ಈಗ ನಮಗೆ ಈ ಥರ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಬೇರೆದವ್ರಿಗೆ ಎಷ್ಟು ಆಗ್ಬಾರ್ದು ಸರ್. ಮತ್ತು ಇಂಥ ಇಂಥ ಜಾಗದೊಳಗೆ ಈ ಥರ ಇದಾಗ್ತಾ ಇತ್ತಂದ್ರೆ ನಮ್ಗೆ ತುಂಬ ಮನಸ್ಸಿಗೆ ನೋವಾಗಿದೆ ಸರ್. ಈ ಜ ನಮಗೆಲ್ಲ ಭಾಳ ತೊಂದರೆ ಆಗ್ತಾ ಇದೆ.
ಈಗ ಮುಂದೆ ಏನು ಮಾಡ್ ಮಾಡಕ್ ಮಾಡ್ರಿ?
ದಯವಿಟ್ಟು ಏನಿಲ್ಲ ಸರ್, ಈಗ ನೋಡ್ತೀವಿ. ಈ ನಿಮ್ಮ ಮಾಧ್ಯಮ ಮುಖಾಂತರ ನಮ್ಗೆ ಏನಾದರೂ ಇದ್ರ ಬಗ್ಗೆ ಪರಿಹಾರ ಸಿಕ್ತಂತ ಹೇಳಿದ್ರೆ ಸರಿ, ಸಿಗ್ಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಬೇಡ್ಕೊಂಡು ಹೇಳ್ತಾ ಇದೀವಿ, ತಾವಾದ್ರೂ ಬಂದೆಲ್ಲ ಇದು ಮಾಡಿಕೊಂಡು ಸರಿ ಮಾಡಿ ನಮಗೆಲ್ಲ ಇದು ಮಾಡಿಕೊಟ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಮತ್ತೆ ನಾವು ಮುಂದೆ ಅದಕ್ಕೆ ಕ್ರಮ ತಗೋಬೇಕಂತೇಳಿ ನಾವು ಕೈ ಜಾರಲಿಕ್ಕೆ ಸಿದ್ಧವಾಗಿದ್ದೀವಿ ಸರ್. ಈಗ ನನ್ನ ಹೆಸರು ಯೂಸುಫ್ ಬೇಪಾರಿ ಅಂತ, ಸಾಧನಾ ಎಜುಕೇಷನ್ ಆ್ಯಂಡ್ ವೆಲ್ಫೇರ್ ಸೊಸೈಟಿಯ ಅಧ್ಯಕ್ಷ ಸರ್.
ತಮ್ಮ ಹೆಸರು?
ನೋಡಕ್ಕೂ ತಯಾರಿಲ್ರಿ. ಯಾಕೆ ತಯಾರಿಲ್ಲ ಅಂತ ನಾವು ಕೇಳ್ತೇವೆ ನಿಮ್ಮನ್ನ. ಹೇಳಿ ಹಂಗಾರೆ ನೀವು ಎಷ್ಟು ತನಕ ಸುಮ್ಮನೆ ಇರ್ಬೇಕ್ರಿ ನಾವು? ಹೆಗ್ಗಣ ಪಗ್ಗಣ ಎಲ್ಲ ಅಡ್ಡಾಡ್ತಾವ್ರಿ. ಹಾಂ, ಇದು ಯಾಕ್ರಿ, ಯಾವ್ದ್ರ ಸಲುವಾಗಿ ಇದು?
ಗಟರ ಅಲ್ಲ ಜರ, ಇಲ್ಲಿ ಗಟರ್ ಯಾವ ಸ್ವಚ್ಛ ಮಾಡಿ ಸರ್ ಬಂದವ್ರ?
ಗಟಾರಿಗೆ ಸ್ವಚ್ಛ ಮಾಡಿಸಿ ಈಗ ಒಂದು ಎರಡು ಮೂರು ತಿಂಗಳು ಆತ್ರಿ. ಅಷ್ಟು ಮಾಡಿಸಿದ ಮತ್ತೆ ಹೊಳ್ಳಿ ಇಲ್ಲ ಇಲ್ರಿ. ಹಾಂ, ಸರಿಯಾಗಿ ಗಟರ್ ಸಾಫ್ ಮಾಡುದಿಲ್ಲ, ಹೆಗ್ಗಣ ಪಗ್ಗಣ ಎಲ್ಲ ಓಡಾಡ್ತಾವ್ರಿ. ಏನ್ ನಾವು ನಿಮ್ಗೆ ಹೇಳ್ಕೊಳ್ಳೋದು ಏನಂತಂದ್ರೆ ಕೈ ಮುಗಿದು ಕೇಳ್ಕೊಂತೇವೆ ನಿಮ್ಮನ್ನ. ಹಾಂ, ಯಾಕೆ ಮೂವತ್ತು ವರ್ಷದಿಂದ ಯಾಕೆ ಆಗಿಲ್ಲ?
ಇಲ್ಲಿ ಕುಡಿ ನೀರು ಹೆಂಗ್ ಬರ್ತಾವ್ರಿ?
ಕುಡಿ ನೀರು ರಾಡಿ ಬರ್ತಾವ್ರಿ, ಅವ್ರು ಸಾಫ್ ಬರ್ತಾವ್ರಿ. ಹಾಂ, ಅದು ಥರ ಕುಡಿ ನೀರನ್ನು ತ ಒಂದು ಕಡೆ ಬಿಟ್ರಂತಂದ್ರೆ ತಳ ಹೋಗಿ ನೀರು ಬರ್ತಾವ್ರಿ. ಎರಡು ತಾಸು ಮೂರು ತಾಸು ನೀರು ಬಿಡ್ತಾವ್ರಿ. ಎದಕ್ಕೆ ಬಿಡ್ತಾವ್ರಿ ಮೂರು ತಾಸು ನಾಲ್ಕು ತಾಸು ಲೈನ? ಈಗ ನಮ್ಗೆ ಎರಡು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆ ಮಟ್ಟ ಆದ್ರೆ ನಮ್ಗೆ ಜೋರು ಬಿಟ್ರೆ ನಳ ಸರಿಯಾಗಿ ಬರೋದಿಲ್ರಿ. ನಾವು ಯಾರಂತ ಹೇಳ್ಬೇಕ್ರಿ? ಇದು ಏನಿದು? ಯಾಕೆ ಇದೆ ಲವಾರಿಸ ಅಂತ ಇಟ್ಟಿದ್ದೀರೇನು? ನಾವೇನು ಟ್ಯಾಕ್ಸ್ ತುಂಬೋದಿಲ್ರಿ? ನಾವೇನು ಏನು ನಿಮ್ಗೇನು ನಾವು ತೊಂದರೆ ಕೊಡ್ತೇವ್ರಿ? ಅವರು ಬರ್ತಾರ ಮಾಡ್ತೇನೆ ಅಂತ ಹೇಳೋಕಾರ, ಇವರು ಬರ್ತಾರ ಮಾಡ್ತೇನೆ ಅಂತ ಆಗೋದು ಯಾವಾಗ್ರಿ ಅದು?
ಎಮ್ ಎಲ್ ಎ ಬಂದಿದ್ರನ್ರಿ ಪ್ರಸಾದ್ ಅಬ್ಬೆ ಅವ್ರ?
ಅವ್ರು ಒಂದ್ಸಲ ಏನೋ ಅವ್ರ ಪೀರಿಯಡ್ನಾಗ ಬಂದು ಹೋದ್ರಿ. ಅವ್ರು ಅವ್ರ ಪೀರಿಯಡ್ನಾಗ ಬಂದು ಹೋದಾಗ ಇನ್ನೂವರೆಗೆ ಅವರು ಹಣಿಕೆ ನೋಡಲಿಲ್ಲ. ಆತ ಅವ್ರ ಕೆಲಸ ಮುಗೀತ್ರಿ. ಇಲ್ಲಿ ಉಳಿದ ಇವರು ಸರ್ ಕಾರ್ಪೊರೇಟ್ರ್ ಏನೋ ಅವರು ಒಮ್ಮೆ ಬಂದು ಹೋದ್ರಿ, ಬಂದು ಮತ್ತೆ ಹೋಗಿ ಅವ್ರು ಹೇಳಿಲ್ರಿ ಆಡ್ತ್ರಿ ಮಾಡ್ತೇವೆ ಆಡ್ತೀವಿ ಮಾ ಇದು ಆಶ್ವಾಸನ ಕೊಡೋದು ಬೇಕಾಗಿಲ್ರಿ ನಮ್ಗೆ.
ಕೆಲಸ ಮಾಡ್ಬೇಕ್ರಿ.
ಕೆಲಸ ಮಾಡ್ಬೇಕ್ರಿ. ಆತ್ರಿ, ಹೋಗೋರು ಮನೆ ತೋರಿಸ್ತೇನೆ, ಹೋಗೋರು ರೋಡ್ ತೋರಿಸ್ತೇನೆ, ಅದು ನಮಗೆ ಬೇಕಾಗಿಲ್ರಿ. ನಿಮ್ಮನ್ನ ಆರ್ಸಿ ತಂದು ಎದಕ್ಕೆ ತಂದೇವ್ರಿ ನಾವು?
ಹ್ಞೂ
ಎದಕ್ಕೆ ತಂದೇವ್ರಿ ನಿಮ್ಮ ಓಟ್ ಹಾಕಿ? ಇದ ಆಶ್ವಾಸನ ನೋಡಾಕ ಮಾಡ್ತೇನ್ರಿ ನೋಡ್ತೇನ್ರಿ ಮಾಡ್ತೇನ್ರಿ ನೋಡ್ತೇನ್ರಿ. ಎದಕ್ರಿ ಇದು? ಎದಕ್ ಸಲುವಾಗಿರಿ ಇದು? ಹಾ, ಯಾರು ದಾದಾ ಇಲ್ಲ. ಈ ರೋಡು ಎಲ್ಲ ಕಡೆ ಸು ಬಡಜನ ಆಗ್ಯಾವ, ಬ್ಯಾಟಿ ಪ್ಲಾಟ್ ಆಗ್ಯಾವ ಎಲ್ಲ. ಇದ್ರ ಮೂವತ್ತು ಮೂವತ್ತೈದು ವರ್ಷದ ಆತ್ರಿ, ಆಗಿಲ್ಲ. ಎದ್ರ ಸಲುವಾಗಿ ಮಾಡುವಲ್ರಿ ನೀವು? ಹಾ, ಪಟ್ಟನೂ ಆಗಿಲ್ಲ. ಕೆಲವು ಟ್ಯಾಕ್ಸ್ ತುಂಬ್ತಾರ, ಅದಿಲ್ರಿ. ಟ್ಯಾ ಟ್ಯಾಕ್ಸಿಂದ ಬ್ಯಾಕ್ಸಿಂದ ನನಗೆ ಬೇಕೇನು ರೀ?
ಟ್ಯಾಕ್ಸಿಂದ ಆಮೇಲೆ ಇಲ್ರಿ, ಈಗ ನಿಮ್ಗೆ ಜನಗಳಿಗೆ ಅಡ್ಡಾಡಕ್ ಗಟರ್ ಇಲ್ಲಲ್ಲ
ನಮಗೆಲ್ಲ ಅಡ್ಡಾಡಕ್ಕೆ ತೊಂದರೆ ಇಲ್ಲ. ಬಿದ್ದು ಬಿದ್ದು ಹೇಳಾಕತ್ತಾರ ಇಲ್ಲಿ. ಹಾ, ಮಳೆ ಬಂತಂದ್ರೆ ಅಡ್ಡಾಡಕ್ಕೆ ಬರುವಲ್ರಿ ಸಣ್ಣ ಸಣ್ಣ ಹುಡುಗರಿಗೆ.
ನೋಡ್ರಿ. ಇದು ರಸ್ತೆ ಯಾವ ಮಾಡಿದಾರ್ರಿ ಬಂದು? ಅದನ್ನ ರಸ್ತೆ ಮಾಡಿಲ್ಲ.
ರಸ್ತೆ ಅಂತ ಇದ್ರೆ ಮೂವತ್ತು ಮೂವತ್ತೈದು ವರ್ಷ ಆದ್ರೂ ಹಾಗೇ ಇಲ್ರಿ ಇದು. ಎಲ್ಲ ಕಡೆ ಆಗ್ಯಾವ್ರಿ ಸರ.
ಎಲ್ಲ ಕಡೆ ಆಗ್ಯಾವು.
ಈಗ ಅವ್ರಿಗೆ ಏನ್ ಹೇಳ್ತೀರಿ ನಿಮ್ ನಿಮ್ಮ ಕಾರ್ಪೊರೇಟರ್ ಏನ್ ಹೇಳ್ತೀರಿ ನೀವು ಬಂದು ಸರಿ ಮಾಡ್ಲಿಲ್ಲ ಅಂದ್ರ?
ಬಂದು ಸರಿ ಮಾಡ್ಲಿ, ನೀವು ಸರಿ ಮಾಡ್ರಿ ಅಂತ ಹೇಳ್ತಾರ. ಆಗೂ ಇರೋ ಒಂದು ತಿಂಗಳು ಬಿಟ್ಟು ಅಂತಾರೆ, ಒಮ್ಮೆ ಎರಡು ತಿಂಗಳು ಬಂತಾರೆ. ಯಾರನ್ನಾರು ಕಳ್ಸ್ತಾರೆ, ಯಾರನ್ನಾರು ಹೇಳ್ತಾರೆ. ಮಾಡೋ ಆಗ್ಬೇಕು ಯಾವಾಗ ರೀ? ಆಶ್ವಾಸನ ಕೊಟ್ರೆ ಆಗೋದು ಯಾವಾಗ ರೀ ಅದು?
ನಮ್ಮ ಹೆಸರು ಏನ್ರಿ ಅದು?
ನಮ್ದು ಬಾಬು ಸಾಬ್ ದಾವು ಸಾಬ್ ಕಳಿಮಣಿ.
ಏನಾಗೈತ್ರಿ ತೊಂದ್ರೆ?
ಚಂಬರ್ ಪ್ರಾಬ್ಲಮ್, ಗಟರ್ ಪ್ರಾಬ್ಲಮ್, ಬರೇ ಬ- ಸಂಡಾಸ್ ತುಂಬಿ ಬಿಡ್ತೈತ್ರಿ. ಇದು ಒಳಚಂಡಿ ತುಂಬಿದ್ರೆ ಅದನ್ನ ಕರ್ಯಾಕ್ ಹೋದ್ರ ಬಂದಿರ್ತಾರ್ರಿ. ಬಂದು ಬರೀ ಅವು ಇದು ತಂದು ಶಲಾಕ್ ತಂದು ಹಾಕಿ ಸ್ವಲ್ಪ ಹೋದಂಗೆ ಮಾಡ್ತಾರೆ, ಮತ್ತು ಬರುದನ ಇಲ್ಲ ಹೊಳ್ಳಿ.
ಎಷ್ಟು ದಿವ್ಸಕ್ಕೊಮ್ಮೆ ಸ್ವಚ್ಛ ಮಾಡ್ಸಾರ್ರಿ ಗಟರ?
ಗಟ್ರ ತಿಂಗಳು ಹೋಗ್ಲಿ, ದೀಡ್ ತಿಂಗಳು ಹೋಗ್ಲಿ, ಎರಡು ತಿಂಗಳು ಹೋಗ್ಲಿ, ಮ್ಯಾಗ ಮ್ಯಾಗ ರೀ.
ನೀರಿಂದ್ರಿ?
ಅದು ಪೂರಾ ಏರಿಯಾಗ ಒಂದು ಗಾಡಿ ಇದು ಕಸ ಆಗುದಿಲ್ಲ ನೋಡ್ರಿ, ಹಂಗೆ ಬಳಿತಾರ ಅವರು.
ಮತ್ತೇನಾಗೈತ್ರಿ ತೊಂದ್ರೆ ಅಮ್ಮ?
ಇದ ತಗೊಂಡ್ರಿ ನಮ್ಗೆ ಸೊಳ್ಳಿ ಒಂದ್ ಜೋರಾಗಿ ಬಿಟ್ಟಾವು. ರೋಡಿಂದ ನೋಡ್ರಿ, ಇದೆಲ್ಲ ರೋಡ್ ಎಷ್ಟು ಒಡ್ದಿದ್ದು.
ಎಲ್ಲ दो दो बरस हुआ।
ಇಂಥದ್ರಾಗ ಅವ್ರ ಅಡ್ಡಾಡ್ತಾರೇನ್ರಿ?
ಅಲ್ಲಮ್ಮ, ಈಗ ನೋಡ್ರಿ, ಇಲ್ಲೆಲ್ಲ ಗಟರ್ ತುಂಬೈತಿ. ಈಗ ಮೊದ್ಲ ಎಲ್ಲಿ ಬೇಕಾದ್ರೆ ಡೆಂಗ್ಯೂ ಜ್ವರ ಫುಲ್ ಆಗೈತ್ರಿ.
ಹ್ಮ್, ಜೋರಾಗೈತ್ರಿ ಈಗ.
ಈಗ ನಿಮ್ಗೆ ನೈಟ್ ಎಲ್ಲ ಸೊಳ್ಳೆ ಇಳಿ ಕಡ್ದ ಡೆಂಗ್ಯೂ ಜ್ವರ ಬಂದ್ರೆ ಯಾವ್ದಕ್ ಅದಕ್ಕೆ ಜವಾಬ್ದಾರಿ ಯಾರ್ರಿ?
ನಾವ್ ನಾ ನಾದ ಹೇಳಿದ್ರಿ ಸ ಅದ ನಾದ ಹೇಳಿದ್ರಿ, ಅದನ್ನ ಪೌಡರ್ ಹಾಕ್ತಿರಿಪ್ಪ ನೀವು ತಂದ್ ಹಾಕ್ರಿ ಅಂದ್ರೆ, ಏ ಒಂದ್ ಎರಡು ಕ್ವಿಂಟಲ್ ಆದ್ರೂ ಸಾಲುದ್ರಿ ನಿಮ್ಮ ಏರಿಯಾಕ ಅಂತಾರ್ರಿ ಅವ್ರು.
ಸೊಳ್ಳಿಗೆ ನಿಮ್ಮ ಓಣಿಗೆ
ಯಾರು ಅಂತಾರ್ರಿ ಅವ್ರು?
ಅವ್ರು ಇನ್ಸ್ಪೆಕ್ಟರ್, ಕಾರ್ಪೊರೇಟರ್ ಅಲ್ರಿ ಅವ,
ಕಾರ್ಪೊಟ್ರೆ
ಹಾಂ,
ಇನ್ಸ್ಪೆಕ್ಟರ್ ಅಡ್ಡಾಡ್ತಾನಲ್ರಿ.
वो गटरा पाक नहीं बुलाल का
ಇಲ್ಲಿ ಕಾರ್ಪೊರೇಟರ್ ಒಮ್ಮರು ಬಂದಾರನ್ರಿ ಇಲ್ಲಿ?
ಬರ್ತಾರ್ರಿ ಈಗ. ಈಗ ಸನೇದ್ರಾಗ ಬಂದಿಲ್ ಬಿಡ್ರಿ,
था तो उन्होंने बोले सो।
ಹಾಂ ರೀ.
ಸನೇದ್ರಾಗ ಬಂದಿಲ್ಲ ಈಗ.
ಬಂದು ನೋಡ್ದಾಗ ಏನಂತಾರ್ರಿ? ಮಾಡ್ತಾನಂತಾರೋ ಇಲ್ಲ ಅಂತಾರ್ರಿ?
ಮಾಡಿಸ್ತೇನ್ರಿ, ಕಳಿಸ್ತೇನ್ರಿ ಅಂತಾರ, ಮುಗೀತ್ರಿ, ಬರೋದಿಲ್ಲ.
ಹೊಳ್ಳಿ ಬರೋದಲ್ರಿ ಕಡೆ.
अस्सलाम वालेकुम। हमारे गली का प्रॉब्लम ये है कि हमारी गली में गटरा बराबर नहीं, रोड बराबर नहीं, मच्छरों का प्रॉब्लम है, छोटे छोटे बच्चे रहने का ऐसे सब बीमारियां भी शुरू हुए हैं है बच्चा को।
चंबर का
चमड़ा तो भी चार चार दिन को फुल हो रही सो है। इसके बारे में क्या भी हम ना इंतजाम कर को दो, मेहरबानी होती। छोटे छोटे बच्चे रहने का गटरा करने का सब फुट को ये हो गई। आपको देखो अब दो बरस हुआ, अभी तक भी रोड बराबर नहीं है हमारे एरिया में, बुलडोजर नगर में। ऐसी बहुत सी गलियां में ये है सर, बोलेकार प्लाट में।
कोडीकार प्लाट कर बोले।
ಇಲ್ಲಿ ಸಮಸ್ಯೆ ಏನಂದ್ರೆ ಇಲ್ಲಿ ಎಲೆಕ್ಟ್ರಿಕ್ ಪೋಲ್ ಭಾಳ ಲೂಸ್ ಆಗಿತ್ತು ಸರ್. ಯಾವಾಗ ಏನು ಅನಾಹುತ ಆಗುತ್ತೆ ಅನ್ನೋದು ಗೊತ್ತಾಗವಲ್ದು ಸರ್. ಇಲ್ಲಿ ಕೇಬಲ್ಲು ಲೂಸ್ ಆಗ್ಯಾವ ಸರ್, ಮನೆ ಮುಂದೆ ಮುಂದೆ ಅದಾವ. ಯಾವ್ದಾರ ಹುಡುಗರು ಸ್ವಲ್ಪ ಏನರ ಆಗಿ ಕೆಬ್ಬಣದ ಸಲಾಕೆ ಆಗಲಿ ಏನರ ಅದ್ರ ಮೇಲೆ ಹಾಕಿದ್ರೆ ಅನಾಹುತ ಆಗ್ಬೋದು ಅಂತ ನಾವು ಹೇಳಾಕತ್ತೀವಿ. ಆದರೆ ಯಾರು ಕೇರ್ ಮಾಡಾಕ್ತಾರಿಲ್ಲ. ಎಲೆಕ್ಟ್ರಿಕ್ ಅವರು ಕೆ ಬಿ ಅವ್ರಿಗೆ ಎಸ್ಕಾಮ್ ಅವ್ರಿಗೆ ಹೇಳಂತಾರೆ ಸರ್. ಅವ್ರು ಯಾರಿಗ ದೂರನ್ನು ಕಂಪ್ಲೇಂಟ್ ಮಾಡ್ಬೇಕನ್ನೋದು ನಮ್ಗೆ ಅರ್ಥವಾಗುತ್ತಿಲ್ಲ ಸರ್. ಸರ್ ಪ್ಲೀಸ್ ಇದ್ರ ಬಗ್ಗೆ ಗಮನದಲ್ಲಿ ಇಟ್ಕೊಂಡು ಇದು ಮಾಡಿದರೆ ಭಾಳ ಒಳ್ಳೇದು ಸರ್.
ಸರ್, ಈಗ ನಿಮ್ಮ ಏರಿಯಾದ ಸಂಬಂಧಪಟ್ಟ ಕಾರ್ಪೊರೇಟರ್ ಅದಾರಲ್ರಿ, ಅವ್ರಿಗೇನಾದ್ರ ಈ ಮಾ ಕಂಬದ ಬಗ್ಗೆ ಮಾಹಿತಿ ಕೊಟ್ಟಿದ್ರಿ ನೀವು?
ಅವ್ರಿಗೆ ಹೇಳಿದ್ರಿ ಸರ್, ಅವ್ರೇಂತಾರ ಕೆ ಬಿ ಅವ್ರಿಗೆ ಹೇಳ್ರಿ ಅವ್ರು ಸರಿ ಮಾಡ್ತಾರ ಅಂತ ಹೇಳಿದ್ರೆ.
ಮತ್ತು ನೀವು ಹೇಳ್ಬೇಕಂದ್ರೆ ಅವ್ರು ಯಾಕೆ ಅದಾರ ಇಲ್ಲಿ? ಅವ್ರನ್ನ ಯಾಕೆ ಆರಿಸ್ತೇನ್ರಿ ಇಲ್ಲಿ?
ಇಲ್ಲ ಸರ್, ಅವ್ರು ಹೇಳಿದ್ದೇನ ಕೆ ಬಿ ಅವ್ರಿಗೆ ಹೇಳ್ರಿ, ಅವ್ರು ಸರಿ ಮಾಡ್ತಾರೆ ಅಂತ ಹೇಳಿದ್ರೆ.
ಅದು ಅಲ್ಲ ಸರ್, ನಾ ಹೇಳ್ತೀನಿ, ನೀವೇ ನೀವು ಅವ್ರ ಕೆ ಬಿಗೆ ಹೇಳೋದಾದ್ರೆ ಅವ್ರು ಇಲ್ಲ ಜನಪ್ರತಿನಿಧಿಯಾಗಿ ಏನು ಕೆಲಸ ಮಾಡ್ತಾರ ನೀವು ಕೇಳ್ಬೇಕು ಬೇಡ್ರಿ.
ಇಲ್ಲ ಸರ್, ಅದ್ರ ಬಗ್ಗೆ ನಮ್ಗೆ ಅಷ್ಟು ನಾಲೆಜ್ ಇಲ್ಲ ಸರ್. ಏನು ನಮ್ಗೆ ಪ್ರಾಬ್ಲಮ್ ಅಂದ್ರೆ ಅವ್ರಿಗೆ ಹೇಳ್ತೀವಿ. ಅವ್ರು ನಮ್ಗೆ ಏನು ಹೇಳಿದಾರೆ, ಕೆ ಬಿ ಅವ್ರಿಗೆ ಹೇಳ ಅಂದ್ಕೊಳ್ಳಿ, ಅದು ನಾವು ಆ, ಶಾಂತಲಿಂದ ಅದೀವಿ ಸರ್. ಆದ್ರೆ ನೀವು ಬಂದಿದ್ದಕ್ಕೆ ನಾವು ನಾ ನಿಮ್ಮ ಮುಂದೆ ನಾವು ಇದು ಆ, ನಮ್ದು ಏನು ಪ್ರಾಬ್ಲಮ್ ಐತಿ ನಿಮ್ಮ ಮುಂದೆ ಇಡಾಕತ್ತೀವಿ. ಇದು ನೀವು ಸಹಕರಿಸಿ ನಮ್ಗೆ ಆ, ಸ್ವಲ್ಪ ಚಲೋ ಮಾಡಿದ್ರೆ ನಾ ನಿಮ್ದು ಒಳ್ಳೇದು, ನಮ್ಮದು ಒಳ್ಳೇದು ಆಗ್ತೈತಿ ಸರ್. ಇದು ಪೋಲ ಭಾಳ ಹೆಗ್ಗಣ ಭಾಳ ಆತಾವ ಸರ್. ಹೊಸಾದ ಡ್ರೈನೇಜ್ ಲೈನ್ ಹಾಕಿ ಸಂಡಾಸ್ ಲೈನ್ ಇದು ಚಂಬರ್ ಲೈನ್ ಮಾಡಿದ್ರು ಹೆಗಣ ಭಾಳ ಅದಾವ ಸರ್. ಹೆಗಣಲಿಂದ ಎಲ್ಲ ರೋಡ್ ಅನ್ನೋದು ಪೋಕಳಾಗ್ಬಿಟ್ಟಾವ ಸರ್. ಪೋಕಳ ಆಗಿದ್ದಕ್ಕೆ ಇದು ಏನು ಯಾವಾಗ ಏನು ಪ್ರಾಬ್ಲಮ್ ಆಗ್ತಾವ ಅನ್ನೋದು ಗೊತ್ತಿಲ್ಲ ಸರ್.
ತಮ್ಮ ಹೆಸರು ರೀ?
ಶಬ್ಬೀರ್ ಅಹಮದ್.